Hi everyone, welcome to Swamy Jobs Update YouTube channel. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ ಬಂದು Customer supporting job ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಜಾಬ್ಗೆ ಹುಡುಗರು ಮತ್ತು ಹುಡುಗಿಯರುಗಳು ಬೇಕಾಗಿದ್ದಾರೆ. ಈ ಹುಡುಗ ಹುಡುಗಿ ಈ ಒಂದು ಕೆಲಸಕ್ಕೆ ಏನು ಬರ್ತೀರಾ, ನಿಮ್ಗಳಿಗೆ ಕನ್ನಡ, ಇಂಗ್ಲೀಷ್, ಹಿಂದಿ ಈ ಮೂರು ಭಾಷೆ ಮಾತಾಡೋದಕ್ಕೆ ನಿಮಗೆ ಬರಬೇಕು. ಸೊ ಇವ್ರಿಗೆ ಎಜುಕೇಷನ್ನ ನೋಡೋದಾದರೆ ನಿಮಗೆ ಇಲ್ಲಿ PUC ಅಥವಾ ಎನಿ ಡಿಗ್ರಿ, ಮಿನಿಮಮ್ PUC ಆಗಿದ್ರೆ ಸಾಕು. ಸೊ ಇವ್ರುಗಳಿಗೆ ಸ್ಯಾಲ್ರಿನ ನೋಡೋದಾದರೆ 18ರಿಂದ 22 ಸಾವಿರವರೆಗೂ ನಿಮಗೆ ಇಲ್ಲಿ ಸಂಬಳ ಇರುತ್ತೆ. ಜೊತೆಗೆ ನಿಮಗೆ ESI, PF ಈ ಒಂದು ಸೌಲಭ್ಯಗಳು ಕೂಡ ನಿಮ್ಗೆ ಸಿಗುತ್ತೆ. ಇವ್ರಿಗೆ ವರ್ಕ್ ಟೈಮಿಂಗ್ಸ್ನ ನೋಡೋದಾದರೆ ಶಿಫ್ಟ್ ವೈಸು ನಿಮಗೆ ಇಲ್ಲಿ ಕೆಲಸ ಇರುತ್ತೆ. ಇವ್ರುಗಳಿಗೆ ಏಜ್ ಲಿಮಿಟ್ ಬಂದು 32 ವರ್ಷದ ಒಳಗಡೆ ಇರುವಂತಹ ಹುಡುಗ ಹುಡುಗಿರುಗಳು ಈ ಒಂದು ಕೆಲಸಕ್ಕೆ ಬರ್ಬೋದು. ಇನ್ನು ಈ ಒಂದು ಜಾಬ್ ಲೊಕೇಶನ್ನ ನೋಡೋದಾದರೆ ಬೆಂಗಳೂರಿನ indiranagar. ಬೆಂಗಳೂರಿನ indiranagarದಲ್ಲಿ ಈ ಒಂದು ಜಾಬ್ ನಿಮಗೆ ಸಿಗ್ತಾ ಇದೆ. ಈ ಒಂದು ಜಾಬ್ ಬಂದು ಫ್ರೀ ಆಗಿರುತ್ತೆ, ಯಾವ ಥರದ ಜಾಯ್ನಿಂಗು ಫೀಸ್ ಇರೋದಿಲ್ಲ. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ವಾಚ್ ಮಾಡ್ತಾಯಿರಿ. ಈ ಚಾನಲಲ್ಲಿ ನಾನು ಪ್ರತಿದಿನ ಹೊಸ ಹೊಸ ಜಾಬ್ ಇನ್ಫಾರ್ಮೇಷನ್ಗಳನ್ನ ಫ್ರೀಯಾಗಿ ನಾನು ಕೊಡ್ತಾ ಇರ್ತೀನಿ. ಹಾಗಾಗಿ ಯಾರೆಲ್ಲ ಜಾಬ್ ಸರ್ಚ್ ಮಾಡ್ತಾಯಿದ್ದೀರಾ ಅವರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ಗಳನ್ನ ವಾಚ್ ಮಾಡ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳು ಯಾರಾದರೂ ಜಾಬ್ ಸರ್ಚ್ ಮಾಡ್ತಾ ಇರುವಂಥವ್ರು ಇದ್ದರೆ ಅಂಥವ್ರಿಗೆ ಒಂದು ವೀಡಿಯೋನ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.